ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಅಪ್ಡೇಟ್ಸ್ ಕಡೆ ಹೋಗೋಣ. ನಿನ್ನೆ ಇಂಡಿಯಾ ಮತ್ತು ಶ್ರೀಲಂಕಾ ನಡುವೆ ನಡೆದ ಟಿ ಟ್ವೆಂಟಿಯಲ್ಲಿ ಮೊದಲ ಟಿ ಟ್ವೆಂಟಿಯಲ್ಲಿ ಇಂಡಿಯಾ ಭರ್ಜರಿ ಗೆಲುವನ್ನು ಪಡೆದಿದೆ. ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿಮೂರು ರನ್ ಹೊಡೆದರು. ಶ್ರೀಲಂಕಾ ನೂರ ಎಪ್ಪತ್ತು ರನ್ಗೆ ಎಲ್ಲ ವಿಕೆಟ್ನ ಕಳೆದುಕೊಂಡು ಆಚೆ ನಡೆದರು. ನಿನ್ನೆ ಮ್ಯಾಚಲ್ಲಿ Suryakumar Yadav ಇಪ್ಪತ್ತಾರು ಬಾಲಲ್ಲಿ ಐವತ್ತೆಂಟು ರನ್ ಚಚ್ಚಿ ಪ್ಲೇಯರ್ ಆಫ್ the match ಅವಾರ್ಡನ್ನು ಗಿಟ್ಟಿಸ್ಕೊಂಡ್ರು. ಇಂಗ್ಲೆಂಡ್ ಮತ್ತು ವೆಸ್ಟ್ ಇಂಡೀಸ್ ನಡುವೆ ಮೂರನೇ ಟೆಸ್ಟ್ ಪಂದ್ಯ ನಡೀತಿದೆ. ಇದರಲ್ಲಿ ಇಂಗ್ಲೆಂಡ್ ಮುನ್ನೂರ ಎಪ್ಪತ್ತಾರು ರನ್ನಿಗೆ ಆಲ್ಔಟ್ ಆಗಿ ತೊಂಬತ್ನಾಲ್ಕು ರನ್ನ ಲೀಡ್ ಪಡ್ಕೊಂಡ್ರು. ಒಂದು ಸಮಯದಲ್ಲಿ ಇಂಗ್ಲೆಂಡ್ I ಐವತ್ನಾಲ್ಕಕ್ಕೆ ಐದು ವಿಕೆಟ್ ಕಳೆದುಕೊಂಡು ಆಘಾತದಲ್ಲಿತ್ತು. ಆಗ ಸ್ಮಿತ್ ಅವರ ಭರ್ಜರಿ ತೊಂಬತ್ತಾರು ರನ್ನಿಂದ ತೊಂಬತ್ನಾಲ್ಕು ರನ್ ಲೀಡ್ ಪಡೆದುಕೊಂಡಿದ್ದಾರೆ. ಪ್ಯಾರಿಸ್ Olympics ನಲ್ಲಿ ಇಂಡಿಯಾಗೆ ಮೊದಲನೇ ದಿನ ಶುಭ ದಿನವಾಗಿದೆ. ಮನು ಬೇಕರ್ ಶೂಟಿಂಗ್ ವಿಭಾಗದಲ್ಲಿ ಫೈನಲ್ಸ್ ತಲುಪಿದ್ರೆ, ಲಕ್ಷ್ಯ ಸೆನ್ ಮೆನ್ಸ್ ಬ್ಯಾಡ್ಮಿಂಟನ್ನಲ್ಲಿ ಫಸ್ಟ್ ಮ್ಯಾಚ್ ಗೆದ್ದಿದ್ದಾರೆ. ಸಾತ್ವಿಕ್ ಆ್ಯಂಡ್ ಚಿರಾಗ್ ಮೆನ್ಸ್ ಡಬಲ್ಸಲ್ಲಿ ಶುಭಾರಂಭ ಮಾಡಿದ್ದಾರೆ ಮತ್ತು ಇಂಡಿಯಾ ನ್ಯೂಜಿಲೆಂಡನ್ನು ಮೂರು ಎರಡರಿಂದ ಮಣಿಸಿ ತಮ್ಮ ಜಯದ ಖಾತೆಯನ್ನು ತೆರೆದಿದ್ದಾರೆ. ಶೂಟಿಂಗ್ ವಿಭಾಗದಲ್ಲಿ ಫೈನಲ್ ತಲುಪಿರುವ ಮನು ಬೇಕರ್ ಅವರ ಫಿನಾಲಿ ಮೂರು ಮೂವತ್ತಕ್ಕೆ ಇವತ್ತು ಆರಂಭಗೊಳ್ಳಲಿದೆ. ಅವರಿಗೆ ಜಯವಾಗಲಿ ಎಂದು ಆಶಿಸೋಣ. ವುಮೆನ್ಸ್ ಏಷ್ಯಾ ಕಪ್ ಫಿನಾಲಿ ಇವತ್ತು ಶ್ರೀಲಂಕಾದ ಡ್ಯಾಂಬುಲಾದಲ್ಲಿ ನಡೆಯಲಿದೆ. ಎರಡು ಬಲಿಷ್ಠ ತಂಡವಾಗಿರುವ ಭಾರತ ಮತ್ತು ಶ್ರೀಲಂಕಾ ಇವರಿಬ್ಬರ ನಡುವೆ ಯಾರು ಗೆಲುವಿನೊಂದಿಗೆ ಹೊರಹೊಮ್ಮುತ್ತಾರೆ ಎಂದು ನೋಡಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ಅಪ್ಡೇಟ್. ಪ್ರತಿದಿನ ಮಾಹಿತಿಗೋಸ್ಕರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.